ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು Chaitra. Welcome back Chaiyogikannadavlog. ನಾನಿವತ್ತು Paddu ಮಾಡಿದ್ದೆ. ಅಂದರೆ ಇದು ದೋಸೆ ಮಾಡೋದಕ್ಕೆ ಅಂತ ಮಾಡ್ಕೊಂಡಿದ್ದ ಹಿಟ್ಟು. ಈ ಹಿಟ್ಟಲ್ಲಿ ದೋಸೆ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಮಾರನೇ ದಿನ Paddu ಮಾಡೋಣ ಅಂತ ತೆಗೆದೆ. ಬಟ್ ಆದರೆ ಹಿಟ್ಟು ಸ್ವಲ್ಪ ಇದ್ದಿದ್ದ ಕಾರಣ ನಾನು ಇದಕ್ಕೆ ಸ್ವಲ್ಪ ಹೆಚ್ಚುವರಿ ಮಾಡ್ಕೊಂಡಿದ್ದೀನಿ. ಅದನ್ನು ಯಾವ ಥರ ಮಾಡ್ಕೊಂಡಿದ್ದೀನಿ, ಹೆಚ್ಚುವರಿ ಮಾಡಿಕೊಂಡ್ರೂ ಕೂಡ Paddu ತುಂಬ ಮೃದುವಾಗಿ, ತುಂಬ ಸಾಫ್ಟಾಗಿ, ಹೊರ್ಗಡೆ ಕ್ರಿಸ್ಪಿಯಾಗಿ ಬರಬೇಕು ಅಂದರೆ ಏನು ಮಾಡಬೇಕು ಅನ್ನೋದನ್ನು ನಾನಿವತ್ತು ತಿಳಿಸ್ಕೊಡ್ತೀನಿ. ಕೆಲವರು ಇದಕ್ಕೆ ಹೆಚ್ಚು ಮಾಡ್ಕೊಬೇಕು ಅಂತ ಅಕ್ಕಿ ಹಿಟ್ಟನ್ನು ಹಾಕ್ಬಿಡ್ತಾರೆ. ಬಟ್ ಅಕ್ಕಿ ಹಿಟ್ಟನ್ನು ಹಾಕಿದ್ರೆ ಇದು ಒರಟಾಗ್ಬಿಡುತ್ತೆ, ನಮಗೆ ಪಡ್ಡುನೇ ಆಗಲಿ ದೋಸೆನೇ ಆಗಲಿ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನಾನಿಲ್ಲಿ ಹೊಸ ರೀತಿ ಯಾವ ರೀತಿ ಇದು ಮೃದುವಾಗಿ ಬರಬೇಕು Paddu ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಬಟ್ಲಷ್ಟು ಅವಲಕ್ಕಿ ತಗೊಂಡು ಅವಲಕ್ಕಿನ ನೀಟಾಗಿ ನೀರಲ್ಲಿ ತೊಳ್ಕೊಂಡು ಎರಡು ಮೂರು ಸರಿ ಅದನ್ನು ನೆನೆ ಹಾಕಿ ಇಟ್ಟಿದ್ದೀನಿ ನೀರಲ್ಲಿ. ಆಮೇಲೆ ಅದೇ ಬಟ್ಲಲ್ಲಿ ಒಂದು ಬಟ್ಲು ಬಟ್ಲಷ್ಟು ಕಾಯಿ ತುರಿ, ತೆಂಗಿನಕಾಯಿ ತುರಿನ ತೊಗೊಂಡು ಆ ತೆಂಗಿನಕಾಯಿ ತುರಿನ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕ್ಕೊಂಡು ತೆಂಗಿನಕಾಯಿ ತುರಿನ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ತುಂಬ ಫೈನ್ ಪೇಸ್ಟಾಗಿ ಇದು ಮಿಕ್ಸಿ ಆಗಬೇಕು, ಆ ಥರ ರುಬ್ಕೊಳ್ಳಿ. ಈ ಕಡೆ ನಾನು Paddu ಮಾಡೋದಕ್ಕೆ ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿ, ಎರಡು ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಜಾಸ್ತಿ ನಾನು ಏನೇನೋ ಹಾಕೋದಿಲ್ಲ ಪಡ್ಡುಗೆ, ಇಷ್ಟೇ ನಾನು ಹಾಕೋದು. ಇದಕ್ಕೆ ನಾನಿವಾಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಅದಕ್ಕೆ ಕಡಲೆಬೇಳೆ ಹಾಕ್ಕೊಂಡು ಕಡಲೆಬೇಳೆ ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಂಡಿದ್ದೀನಿ. ನಂತರ ಇದಕ್ಕೆ ನಾನು ಹೆಚ್ಚಿಟ್ಕೊಂಡಿರ್ತಕ್ಕಂಥ ಮೆಣಸಿನ್ಕಾಯಿನ ಹಾಕ್ಕೊಂಡು ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಈರುಳ್ಳಿನೂ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಟೈಮ್ ಫ್ರೈ ಆದರೆ ಸಾಕಾಗುತ್ತೆ, ಅಂದರೆ ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಆದರೆ ಇದು ಪಡ್ಡುಗೆ ಹಾಕೋದಕ್ಕೆ ರೆಡಿ ಆಗುತ್ತೆ. ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಬಿಡ್ತೀನಿ. ಮನೇಲಿ ತುಂಬ ಜನ ಇದ್ದಾರೆ ಅಂದರೆ ಆಗ Paddu ಮಾಡೋ ರೀತಿಯೇ ಬೇರೆ ಇರುತ್ತೆ. ಅಂದರೆ ನಾನು ಮೆಣಸಿನ್ಕಾಯಿನೆಲ್ಲ ಗ್ರೈಂಡ್ ಮಾಡ್ಕೊತೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊತೀನಿ, ಸಬ್ಬಸಿಗೆ ಸೊಪ್ಪನ್ನು ಕೂಡ ಹಾಕ್ಕೊತೀನಿ. ಈಗ ನಾನು ಈಗ ಸ್ವಲ್ಪ ಹಿಟ್ಟಿರೋದ್ರಿಂದ ನಾನು ಅದನ್ನು ಹೆಚ್ಚಿಸ್ಕೊಂಡು Paddu ಮಾಡೋದಕ್ಕೆ ಮಾಡ್ತಿರೋ ಕಾರಣ ನಾನು ಸಿಂಪಲಾಗಿ Paddu ಮಾಡ್ತಾಯಿದ್ದೀನಿ. ನಂತರ ನಾನು ಈ ಕಡೆ ನಾನು ಹಿಟ್ಟು ತೊಗೊಂಡಿದ್ನಲ್ಲ, ಆ ಹಿಟ್ಟಿಗೆ ರುಬ್ಬಿಟ್ಕೊಂಡಿರ್ತಕ್ಕಂಥ ತೆಂಗಿನಕಾಯಿ ತುರಿನೂ ಕೂಡ ಹಾಕ್ಕೊಂಡು ಮತ್ತು ನೆನೆ ಹಾಕಿಟ್ಟಿದ್ವಲ್ಲ ಅವಲಕ್ಕಿ ಅವಲಕ್ಕಿ ಹಿಂಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಅವಲಕ್ಕಿಲಿ ಈ ನೀರನ್ನು ಹಾಕ್ಕೊಬೇಡಿ, ಬೇರೆ ನೀರನ್ನು ಸ್ವಲ್ಪ ಸಪ್ರೇಟ್ ನೀರನ್ನು ಹಾಕ್ಕೊಂಡು ರುಬ್ಬಕ್ಕೆ ರುಬ್ಬೋದಕ್ಕೆ ಸಹಾಯ ಆಗುವಷ್ಟು ನೀರನ್ನು ಹಾಕ್ಕೊಂಡು ರುಬ್ಕೊಳ್ಳಿ ಸಾಕು. ನೋಡಿ, ನಾನು ರುಬ್ಕೊಂಬಂದಿದ್ದೀನಿ. ಇದನ್ನು ಅಷ್ಟೇ ಫೈನ್ ಪೇಸ್ಟಾಗಿ ರುಬ್ಕೊಬೇಕು.
ಇದು ರುಬ್ಬಿರೋದನ್ನು ಕೂಡ ಹಿಟ್ಟೊಳಗಡೆ ಹಾಕ್ಕೊಂಡು, ಕಾಯಿ ತೆಂಗಿನಕಾಯಿ ತುರಿನೂ ಕೂಡ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಹಿಟ್ಟೊಳಗಡೆ ಹಾಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಿಮಗೆ ಬೇಕು ಅಂದರೆ ಉಪ್ಪನ್ನ ಹಾಕ್ಕೊಳ್ಳಿ, ಬೇಡ ಅಂದರೆ ಉಪ್ಪನ್ನ ಬೇಡ. ಯಾಕಂದರೆ ನೀವು ಫಸ್ಟು ಹಿಟ್ಟು ರುಬ್ಕೊಬೇಕಾದ್ರೇ, ಅಂದರೆ ನೀವು ದೋಸೆಗೆ ಏನು ಹಿಟ್ಟು ರುಬ್ಕೊಂಡಿರ್ತೀರಲ್ಲ ಆ ಹಿಟ್ಟಿಗೆ ನೀವು ಸೋಡಾ ಮತ್ತು ಉಪ್ಪನ್ನು ಹಾಕಿಟ್ಟಿರ್ತೀರ. ಹಾಗಾಗಿ ನೀವು ನೋಡಿಕೊಂಡು ಬೇಕಂದರೆ ಉಪ್ಪನ್ನು ಹಾಕ್ಕೊಳ್ಳಿ. ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪನೂ ಏನು ಗಂಟಿಲ್ದಿರೋ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇದು ರೆಡಿಯಾಗುತ್ತೆ ಬ್ಯಾಟರು. ಇದಕ್ಕೆ ನಾವೇನು ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ ಅದಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ನೀಟಾಗಿ ಇದನ್ನು ಕೂಡ ಮಿಕ್ಸ್ ಮಾಡಿಕೊಂಡ್ರೆ ನಾವು Paddu ಬಿಡೋದಕ್ಕೆ ಪಡ್ಡಿನ ಹಿಟ್ಟು ರೆಡಿಯಾಗುತ್ತೆ. ಇಲ್ಲಿ ನಾನು ಕಾವಲಿನ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಸ್ವಲ್ಪ ಕಾವಲಿ ಕಾದ ನಂತರ ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಲ್ಲದಕ್ಕೂ ಅಷ್ಟೇ Paddu ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ತಳಕ್ಕೆ ಎಣ್ಣೆ ಹಾಕಿದ್ರೆ Paddu ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಎಲ್ಲದಕ್ಕೂ ಕೂಡ ಎಣ್ಣೆ ಹಾಕ್ಕೊಂಡು ನಾನು ನೀಟಾಗಿ ಪಡ್ಡುನ ಬಿಟ್ಕೊತಾ ಇದ್ದೀನಿ. ನಾನು ಫುಲ್ಲು Paddu ಬಿಡೋದಿಲ್ಲ, ಮುಕ್ ಮುಕ್ಕಾಲು ಭಾಗ ಬಿಟ್ಕೊಂಡ್ರೆ ನೀಟಾಗಿ ಅದು ಉಬ್ಬಿರುತ್ತೆ. ಉಬ್ಬಿಟ್ಟು Paddu ನೀಟಾಗಿ ಬರುತ್ತೆ. ಈ Paddu ಎಷ್ಟು ಚೆನ್ನಾಗಿ ಬಂದಿತ್ತಂದರೆ ನನ್ನ ಮಕ್ಕಳಿಗೆ, ನಮ್ಮ ಮನೆಯವ್ರಿಗೆ ಎಲ್ರಿಗೂ ತುಂಬ ತುಂಬಾ ಇಷ್ಟ ಆಯಿತು. ಮೊದಲೆಲ್ಲ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿ ಹೆಚ್ಚಿಸ್ಕೊತಾ ಇದ್ವಿ. ಬಟ್ ಇದನ್ನು ನಾನು ಒಬ್ಬರು ನಮ್ಮ ನೆಂಟರ ಮನೆಗೆ ಹೋಗಿದ್ದೆ, ಅಲ್ಲಿ ಈ ರೀತಿ ಮಾಡ್ತಾಯಿದ್ರು ಅವರು. ನನಗೂ ತುಂಬ ಇಷ್ಟ ಆಯಿತು. ಈ ಥರ ಮಾಡೋಣ ನೋಡೋಣ ಅಂತ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿತ್ತು. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ರೀತಿ Paddu ಹಾಕಿದ ಮೇಲೆ ಅದ್ರ ಮೇಲ್ಗಡೆ ಏನಾದರೂ ಮುಚ್ಚಳ ಮುಚ್ಕೊಳ್ಳಿ, ಇಲ್ಲ ಗ್ಲಾಸ್ ಮುಚ್ಚಳ ಇದ್ದರೆ ಅದನ್ನು ಮುಚ್ಕೊಂಡು ಒಂದೆರಡು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ನೋಡಿ ಇಷ್ಟು ಚೆನ್ನಾಗಿ ನೀಟಾಗೆ ಬರುತ್ತೆ Paddu. ತಿರುವಾಗೋದಕ್ಕೂ ಅಷ್ಟೇ ನೀಟಾಗೆ ತಿರುವಾಗೋದಕ್ಕೆ ಬರುತ್ತೆ. ಇದನ್ನು ತಿರುವಾಕೊಂಡು ಇದಾದಮೇಲೆ ಮತ್ತೆ ಒಂದು ಗ್ಲಾಸ್ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳಿ. ಒಂದೆರಡರಿಂದ ಮೂರು ನಿಮಿಷ ಮತ್ತೆ ಬೇಯಿಸಿದ್ರೆ ನಮಗೆ Paddu ರೆಡಿಯಾಗುತ್ತೆ. ನಾನು ಇದಕ್ಕೆ ಚಟ್ನಿನೂ ಕೂಡ ಮಾಡಿದ್ದೆ, ಬಟ್ ಚಟ್ನಿ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಇವಾಗ ನಾನು ಪಡ್ಡಿಂದು ಯಾವ ರೀತಿ ಅಂತ ಮಾಡೋದು ಹೆಚ್ಚಿಸ್ಕೊಂಡು ಅನ್ನೋದನ್ನು ನಾನು ಸಪ್ರೇಟ್ ವಿಡಿಯೋ ಮಾಡಬೇಕಂತ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದನ್ನು ಒಂದ್ಸರಿ ಎಲ್ಲರೂ ಖಂಡಿತವಾಗಿ ಟ್ರೈ ಮಾಡಿ. ಮತ್ತು ಟೇಸ್ಟು ಅಷ್ಟೇ, ಕಾಯಿ ತುರಿ ಹಾಕಿರೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಚೆನ್ನಾಗಿತ್ತು, ಥರ ಡಿಫ್ರೆಂಟಾಗಿತ್ತು. ಒಂದ್ಸರಿ ನೀವು ಮನೆಯಲ್ಲಿ ಮಾಡಿದ್ರೆ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಈ paddu recipe ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ದಂಗೆ ನೋಡ್ತಿರೋರೇ ಜಾಸ್ತಿ ಇದ್ದಾರೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ನಮಗೂ ಒಂದು ಮೋಟಿವೇಶನ್ ಆಗುತ್ತೆ. ನಂತರ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಅವ್ರಿಗೂ ಅನುಕೂಲ ಆಗುತ್ತೆ. ಸ್ವಲ್ಪ ಹಿಟ್ಟಿದ್ರೆ ಯಾವ ರೀತಿ ಹೆಚ್ಚಿಸ್ಕೊಂಡು ಮಾಡ್ಕೊಬೋದು, ತುಂಬ ಟೇಸ್ಟಿಯಾಗಿ ಮತ್ತು ತುಂಬ ಸ್ಮೂತಾಗಿ, ಮೇಲ್ಗಡೆ ತುಂಬ ಕ್ರಿಸ್ಪಿಯಾಗಿ ಬಂದಿತ್ತು, ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ.
ಬೇರೆ ಯಾವುದಾದ್ರೂ ನಿಮಗೆ ರೆಸಿಪಿಗಳು ಬೇಕು ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಖಂಡಿತ ಆ ರೆಸಿಪಿಗಳನ್ನು ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನಾನು ಹಿಂದಿನ ವೀಡಿಯೋಸ್ ನೋಡಬೇಕಂತಂದರೆ ನಾನು ಲಾಸ್ಟು ಇದರಲ್ಲಿ ಎಂಡ್ ಕಾರ್ಡಲ್ಲಿ ಹಾಕಿರ್ತೀನಿ, ಒಂದ್ಸರಿ ಚೆಕ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಖುಷಿಯಾಗಿರಿ. Bye friends.